ವೀಣಾರ್ಕರ್ ಅಂತ ತೀರ್ಥಹಳ್ಳಿಯಿಂದ. ನೋಡಿ, ನಾನೀಗ ಶಿವಮೊಗ್ಗ ಜಿಲ್ಲೆಯ ಸಕ್ಕರೆ ಬೈಲಿಗೆ ಬಂದಿದ್ದೀನಿ. ಇಲ್ಲಿ ಆನೆಗಳೆಲ್ಲ ಇದ್ದಾವೆ. ತುಂಬ ಆನೆ ಇದೆ. ನನ್ನ ತಂಗಿ ಬಂದಿದ್ಲು, ಕರ್ಕೊಂಬಂದಿದ್ದೀನಿ. ಯಾವ್ಯಾವ ಥರದ ಆನೆಗಳೆಲ್ಲ, ಥರ ಥರದ ಆನೆಗಳು, ಚಂದದ ಮರಿಗಳು ಎಲ್ಲ ಇದ್ದಾವೆ. ತುಂಬ ಖುಷಿ ಆಗುತ್ತೆ ಇಲ್ಲಿ ಬಂದರೆ. ನೀವು ಸಹ ಪ್ರತಿಯೊಬ್ಬರು ಬಂದು ಇಲ್ಲಿ ನೋಡ್ಕೊಂಡು ಹೋದ್ರೇ ಅದೊಂಥರ ಖುಷಿ ಆಗುತ್ತೆ ತುಂಬ. ಇದ್ರ ಹೆಸರು ನೋಡಿ, ನೇತ್ರಾವತಿ ಅಂತೆ. ಹೇಗಿದೆ? ತುಂಬ ಚೆನ್ನಾಗಿದೆ. ತುಂಬ ಸೈಲೆಂಟಾಗಿ ನಿಂತ್ಕೊಂಡಿದೆ. ಚೆನ್ನಾಗಿದೆ ನೋಡಿ. ಇಲ್ಲೊಂದಿದೆ ನೋಡಿ, ಇದ್ರ ಹೆಸರು ಹೇಮಾವತಿ ಅಂತ. ನೋಡಿ ಹೇಗಿದೆ ಹೇಮಾವತಿ, ಸೈಲೆಂಟಾಗಿ ನಿಂತ್ಕೊಂಡಿದೆ. ಇದು ಪಕ್ಷ ಎಲ್ಲವೂ ಒಂಥರ ಸೈಲೆಂಟ್ ಅನ್ಸುತ್ತೆ. ಅದರಲ್ಲಿ ಒಂದೋ ಎರಡೋ ತುಂಬಾ ತುಂಟತನ ಮಾಡ್ತವೆ. ಅದು ನೋಡ್ಕೊಂಡ್ ಬಂದ್ವಿ ನಾವೀಗ, ತುಂಟತನ ಮಾಡೋದು. ಮತ್ತೆ ಇವೆಲ್ಲ ತುಂಬಾ ನಿಂತಿದ್ದಾವೆ ಸೈಲೆಂಟ್ ಆಗಿ. ಒಂದೊಂದ್ಸರಿ ಚೆನ್ನಾಗಿ ಆಟ ಆಡುತ್ತೆ, ಅದು ಒಂಥರ ಖುಷಿನೇ. ಇದೊಂದು ಮರಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ನೋಡಿ, ಆಟ ಮಲ್ಕೊಂಡಲ್ಲೇ ತುಂಟತನ ಅದ್ರದ್ದು ನೋಡ್ಬೇಕು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸಾಕಾದ ತಕ್ಷಣ ಇಲ್ಲಿ ಇಟ್ಕೊಳತ್ತೆ, ಇಲ್ಲಿಂದ ಮತ್ತೊಂದ್ ಕಡೆ ಹೋಗಿ ಮಲ್ಗತ್ತೆ. ಅದು ಆಟ ನೋಡೋದೇ ಒಂಥರ ಖುಷಿ ಅಲ್ವಾ? ಆಟ ಸಖತ್ತಾಗಿದೆ ನೋಡಿ. ನೋಡಿ ಹೇಗಿದೆ ಅಂತ ಹೇಳಿ. ಇಲ್ಲಿಂದ ಅಲ್ಲಿ ಮಲಗೋದು, ಅಲ್ಲಿಂದ ಉರುಳ್ಕೊಂಡು ಅಲ್ಲಿಂದ ಬಂದಿದೆ ಅದು, ಉಳ್ಕೊಂತಾನೆ ಇಲ್ಲಿವರೆಗೆ ಬಂದಿದೆ. ಈಗಿನ ಸ್ನಾನ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ ಆಗ್ಲೇ. ಮತ್ತೆ ಈ ತರ ಮಾಡ್ಕೊಂಡಿದೆ. ಇನ್ನು ಎಷ್ಟೊತ್ತಿಗೆ ಸ್ನಾನಕ್ಕೆ ಹೋಗುತ್ತೋ ಮತ್ತೆ ಗೊತ್ತಿಲ್ಲ ನನಗೂ. ತುಂಬಾ ಚೆನ್ನಾಗಿದೆ ನೋಡಿ. ಮತ್ತೆ ಉದ್ದಕ್ಕೂ ಇಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಆನೆಗಳಿದಾವೆ. ನೀವು ಒಂದ್ಸರಿ ಬನ್ನಿ, ಎಲ್ಲರೂ ಬನ್ನಿ, ಖುಷಿ ಆಗತ್ತೆ. ನೋಡ್ಕೊಂಡು ಹೋಗಿ, ನೋಡ್ಕೊಂಡು ಹೋಗಿ. ಹಾಗೇನೆ ನನ್ನ ಯೂಟ್ಯೂಬ್ ಚಾನಲ್ ಯಾವಾಗಲೂ ನೋಡ್ತಾ ಇರಿ, ಎಲ್ಲರೂ ನೋಡ್ತಾ ಇರಿ. ಸಖತ್ತಾಗಿ ಖುಷಿಯಾಗಿರಿ ಯಾವಾಗಲೂ. Thank you.